Hi hello viewers, welcome to my channel Samaa Foods. ನಾನಿವತ್ತು ರಕ್ಷಾ ಬಂಧನಕ್ಕೆ ತುಂಬಾ ಈಸಿಯಾಗಿ ಮನೇಲೇ ಮಾಡ್ಕೋಬಹುದಾದಂತಹ ಎರಡು ಸ್ವೀಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ.
ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ ಬಿಸಿಯಾದ ನಂತರ ಬರೀ ಅರ್ಧ ಕಪ್ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ಬರೀ ಅರ್ಧ ಕಪ್ ತುಪ್ಪ ಅಷ್ಟೇ. ಅದಾದ ನಂತರ ಅದೇ ಕಪ್ಪಲ್ಲಿ 3 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ ಆ ಹಿಟ್ಟು 3 ಕಪ್ ಆಗುವಷ್ಟು. ಅರ್ಧ ಕಪ್ ತುಪ್ಪಕ್ಕೆ ನಾನಿಲ್ಲಿ 3 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಈಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ತುಪ್ಪ ಮತ್ತು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ನಾವಿಲ್ಲಿ ಕಡಿಮೆ ತುಪ್ಪನ ಬಳಸಿರೋದ್ರಿಂದ ತುಂಬ ಬೇಗ ಹಿಟ್ಟು ಸಾಫ್ಟ್ ಆಗೋದಿಲ್ಲ, ಅಂದರೆ ಮೆತ್ತಗಾಗೋದಿಲ್ಲ. ಜಾಸ್ತಿ ತುಪ್ಪ ಹಾಕಿ ಬೇಸನ್ ಉಂಡೆ ಮಾಡೋದು ತುಂಬಾ ಸುಲಭ, ಆದರೆ ಅದು ತುಂಬ ಬೇಗ ಮೆತ್ತಗಾಗತ್ತೆ, ಪ್ರಾಪರ್ ಶೇಪಲ್ಲಿ ಬರೋದಿಲ್ಲ. ಹಾಗಾಗಿ ಕರೆಕ್ಟಾಗಿರೋ ಬೇಸನ್ ಉಂಡೆ ಮಾಡಬೇಕು ಅಂದರೆ ಕಡಿಮೆ ತುಪ್ಪ ಹಾಕಿ ತುಂಬ ಹೊತ್ತು ನಾವು ಅದನ್ನು ಹುರಿಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಮತ್ತು ಒಬ್ಬೊಬ್ಬರೇ ಮಾಡೋರಿದ್ದರೆ ಕೈ ನೋವು ಕೂಡ ಬಂದ್ಬಿಡುತ್ತೆ. ಈ ಥರ ಮೆತ್ತಗಾಗೋದಕ್ಕೆ ನನಗಿಲ್ಲಿ 25 ನಿಮಿಷ ಟೈಮ್ ಹಿಡೀತು. ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ ಹಿಟ್ಟು ತುಪ್ಪನ ಬಿಡ್ತಾ ಹೋಗುತ್ತೆ. ಆವಾಗ ಮೆತ್ತಗಾಗ್ತಾ ಬರುತ್ತೆ. ಇದು ಮೆತ್ತಗಾಗ್ತಾ ಬಂದಂಗೆಲ್ಲ ನಮಗೆ ಮಿಕ್ಸ್ ಮಾಡೋದಕ್ಕೆ ತುಂಬ ಸುಲಭ ಅನಿಸುತ್ತೆ. ನಾವು ಹಾಕಿರೋ ತುಪ್ಪ ತುಂಬ ಕಡಿಮೆ ಆಯಿತು ಅಂತ ಅನಿಸಿದ್ರೆ ಮಧ್ಯದಲ್ಲಿ ತುಪ್ಪನ ಸೇರಿಸ್ಬೋದು, ಏನೂ ತೊಂದರೆ ಇಲ್ಲ. ಪೇಷನ್ಸ್ ಇಟ್ಕೊಂಡು ಗಮನ ಕೊಟ್ಟು ಮಾಡಿ. ತುಂಬ ಪಾತ್ರೆ ಕಾದ್ಬಿಟ್ಟಿದೆ, ತಳ ಹಿಡಿತಿದೆ ಅನ್ನೋವಾಗ ಗ್ಯಾಸ್ನ ಆಫ್ ಮಾಡಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಮತ್ತೆ ಗ್ಯಾಸ್ನ ಆನ್ ಮಾಡಿಕೊಂಡು ಮಿಕ್ಸ್ ಮಾಡ್ತಾ ಹೋಗಿ. ಆವಾಗ ಸರಿಯಾಗಿ ಫ್ರೈ ಆಗತ್ತೆ, ಎಲ್ಲೂ ತಳ ಹಿಡಿಯೋದಿಲ್ಲ. ಈಗ ಕಡಲೆ ಹಿಟ್ಟು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಫ್ರೆಶ್ ಆಗಿ ಕುಟ್ಟಿ ಪುಡಿ ಮಾಡಿರುವಂತಹ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಸೇರಿಸ್ತಾ ಇದ್ದೀನಿ. ನಿಮ್ಗಿಷ್ಟ ಆಗುವಂತಹ ಡ್ರೈ ಫ್ರೂಟ್ಸ್ನ ನೀವಿಲ್ಲಿ ಆ್ಯಡ್ ಮಾಡ್ಕೋಬೋದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬಾ ಕಾದಿರುತ್ತೆ ಕಡಲೆ ಹಿಟ್ಟು. ಸ್ವಲ್ಪ ಹೊತ್ತು ಒಂದು 30 ಸೆಕೆಂಡ್ ಮಿಕ್ಸ್ ಮಾಡೋಷ್ಟರಲ್ಲಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಒಣದ್ರಾಕ್ಷಿ ಹಾಕಿರ್ತೀವಲ್ಲ, ಅದಂತೂ ಫುಲ್ ಉಬ್ಕೊಂಡ್ಬಿಡುತ್ತೆ. ಒಣದ್ರಾಕ್ಷಿ ದಪ್ಪ ಆದ ನಂತರ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಬೇಕು, ಇಲ್ಲಾಂದರೆ ಕಪ್ಪಾಗಿ ಟೇಸ್ಟ್ ಹಾಳಾಗತ್ತೆ ಅಥವಾ ಒಣದ್ರಾಕ್ಷಿ ಒಡೆದು ಹುಳಿ ಅಂಶ ಬಿಟ್ಕೊಂಡ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಯಿತು, ದೊಡ್ಡದಾಯಿತು ಅನ್ನೋ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು.
ಇದು ತಣ್ಣಗಾಗೋಷ್ಟರಲ್ಲಿ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ 2¼ ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. 3 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೆ, ಅದಕ್ಕೆ 2¼ ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದು ಸ್ವೀಟು ಕರೆಕ್ಟಾಗಿ ಆಗುತ್ತೆ. ನೀವು ಜಾಸ್ತಿ ತಿಂತೀರಾ ಅನ್ನೋದಾದರೆ ಇನ್ನು ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಸಕ್ಕರೆನ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ಜರಡಿ ಹಿಡಿಯೋ ಅವಶ್ಯಕತೆ ಇಲ್ಲ. ತುಂಬ ನೈಸಾಗಿ ಪುಡಿ ಮಾಡೋದು ಕೂಡ ಬೇಡ, ಸ್ವಲ್ಪ ತರ್ತರಿಯಾಗಿದ್ದರೂ ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಕಡಲೆ ಹಿಟ್ಟನ್ನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ತಗೊಂಡಿದ್ದೀನಿ. ಕಂಪ್ಲೀಟಾಗಿ ತಣ್ಣಗಾಗಿದೆ, ಸ್ವಲ್ಪನೂ ಬಿಸಿಯಾಗಿರಬಾರ್ದು. ಒಂದು ವೇಳೆ ಬಿಸಿಯಾಗಿದ್ದರೆ ಕಂಪ್ಲೀಟಾಗಿ ಸಕ್ಕರೆ ಎಲ್ಲ ಕರಗಿ ಪಾಕದ ಥರ ಆಗಿ ನಾವು ಎಷ್ಟೇ ತುಪ್ಪ ಹಾಕಿದ್ರೂ ಕೂಡ ಬೇಸನ್ ಉಂಡೆ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಕಂಪ್ಲೀಟಾಗಿ ತಣ್ಣಗಾದ ನಂತರನೇ ಸಕ್ಕರೆ ಪುಡಿನ ಸೇರಿಸಿ, ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಪುಡಿನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಪುಡಿ ಜಾಸ್ತಿ ಇದೆ, ನಾವು ಫ್ರೈ ಮಾಡಿಟ್ಕೊಂಡಿರೋಂತಹ ಕಡಲೆ ಹಿಟ್ಟು ಕಡಿಮೆ ಇದೆ ಅಂತ ಅನ್ನಿಸ್ಬೋದು, ಹಾಗೆಲ್ಲ ಏನೂ ಇಲ್ಲ. ತುಪ್ಪದಲ್ಲಿ ಫ್ರೈ ಮಾಡಿರೋದ್ರಿಂದ ಅದು ಕಡಿಮೆ ಕಾಣಿಸುತ್ತೆ. ಆದರೆ ನಾವು ಕಡಲೆ ಹಿಟ್ಟನ್ನು ಎಣ್ಸಿ 3 ಕಪ್ ಹಾಕಿರ್ತೀವಲ್ವ, ಸೊ ಭಯ ಪಡೋ ಅವಶ್ಯಕತೆ ಇಲ್ಲ. ನಾನು 2¼ ಕಪ್ ಆಗುವಷ್ಟು ಸಕ್ಕರೆನ ಪುಡಿ ಮಾಡ್ಕೊಂಡಿದ್ದೆ. ಇನ್ನೊಂದು 2-3 ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿನ ಉಳಿಸ್ದೆ, ಸ್ವೀಟ್ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು. ಸೊ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಎರಡೂ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಚೆನ್ನಾಗಿ ತಿಕ್ಕಿ ತಿಕ್ಕಿ ಮೆತ್ತಗೆ ಮಾಡ್ಕೋಬೇಕು. ಅಂದಾಗ ಆ ತುಪ್ಪ ಎಲ್ಲ ರಿಲೀಸ್ ಆಗಿ ಈ ಉಂಡೆ ಮಿಶ್ರಣ ಎಲ್ಲ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದ ನಂತರ ನಾನಿಲ್ಲಿ ಉಂಡೆ ಕಟ್ಕೊಳ್ತಾ ಇದ್ದೀನಲ್ಲ, ಇದೇ ಥರ ಉಂಡೆ ಕಟ್ಟಿದರೆ ಆಯಿತು. ಪ್ರತಿ ಸಲ ಆದಷ್ಟು ಸ್ವಲ್ಪ ನಾದ್ಕೊಂಡು ನಾದ್ಕೊಂಡೇ ಉಂಡೆ ಕಟ್ಕೊಳ್ಳಿ. ಈಗ ನೋಡಿ, ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ, ಎಷ್ಟೊಂದು ಶೈನಿಯಾಗಿ ಪರ್ಫೆಕ್ಟ್ ಶೇಪಲ್ಲಿ ಬಂದಿದೆ ಅಂತ. ಇದೇ ಥರ ಎಲ್ಲ ಉಂಡೆಗಳನ್ನು ಕಟ್ಟಿ ರೆಡಿ ಮಾಡಿಕೊಂಡು ತಗೊಂಡಿದ್ದೀನಿ. ಈಗ ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ, ಎಷ್ಟು ಸಾಫ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ.
ಈ ಸಲ ರಕ್ಷಾಬಂಧನಕ್ಕೆ ನೀವು ಕೂಡ ನಿಮ್ಮನೆಗಳಲ್ಲಿ ಈ ಬೇಸನ್ ಉಂಡೆನ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಬೇಸನ್ ಉಂಡೆ ನೋಡಿದ್ದಾಯಿತು. ಈಗ ಸ್ವೀಟ್ boondi ನ ತುಂಬಾ ಪರ್ಫೆಕ್ಟಾಗಿ ಬೇಕ್ರಿಗಿಂತನೂ ಸೂಪರಾಗಿ ಮನೇಲೇ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಜ್ಯೂಸಿ ಆಗಿರೋ ಸ್ವೀಟ್ boondi ನ ಮಾಡೋದಕ್ಕೆ
ಮೊದಲಿಗೆ ಒಂದು ಬೌಲನ್ನು ತಗೊಂಡಿದ್ದೀನಿ, ಹಾಗೆ ಒಂದು ಜರಡಿನ ಇಟ್ಕೊಂಡಿದ್ದೀನಿ. 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ಲ, ಕಡಲೆ ಹಿಟ್ಟು 2 ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಲೈಟಾಗಿ ಪ್ರೆಸ್ ಮಾಡಿ ತಗೊಂಡಿರೋಂಥದ್ದು. ಗಟ್ಟಿಯಾಗಿ ಪ್ರೆಸ್ ಮಾಡಿದ್ರೆ ಸರಿಯಾದ ಅಳತೆ ಸಿಗೋದಿಲ್ಲ. ಈಗ ಈ ಹಿಟ್ಟನ್ನು ನೀಟಾಗಿ ಜರಡಿ ಹಿಡ್ಕೊಂಡಿದ್ದೀನಿ. ಇದರಿಂದ ಕಲಸೋವಾಗ ಗಂಟಾಗೋದಿಲ್ಲ.
ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಫುಡ್ ಕಲರ್ನ ಸೇರಿಸ್ತಾ ಇದ್ದೀನಿ, ಯೆಲ್ಲೋ ಫುಡ್ ಕಲರು, ಒಂದು ಚಿಟಿಕೆ ಉಪ್ಪು, ಇದೆಲ್ಲನೂ ಸೇರಿಸಿ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಆ ನಂತರದಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಈ ಹಿಟ್ಟನ್ನು ಕಲಸ್ಕೋಬೇಕು. ಕಲಸ್ಕೊಳ್ಳೋವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ, ಜಾಸ್ತಿ ನೀರು ಹಾಕಿದ್ರೆ ತುಂಬ ತೆಳುವಾಗ್ಬಿಟ್ರೆ ಕಷ್ಟ. ಇದನ್ನು ಕಲಸೋವಾಗ ಸ್ವಲ್ಪ ಹೊತ್ತು ಬೀಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಿಟ್ಟು ಹದವಾಗಿ boondi ಕಾಳು ತುಂಬ ಚೆನ್ನಾಗಿ ಬರುತ್ತೆ. ಈ boondi ಹಿಟ್ಟು ತೆಳುವಾದರೂ ಕಷ್ಟ, ಗಟ್ಟಿಯಾಗಿದ್ದರೂ ಕಷ್ಟ. ಇದ್ರ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ವಿಸ್ಕರ್ನ ಮೇಲೆತ್ತಿದ್ರೆ ಸ್ವಲ್ಪ ಹೊತ್ತು ಕಂಟಿನ್ಯೂ ಆಗಿ ಬಿದ್ದು ಆಮೇಲೆ ಹನಿ ಹನಿಯಾಗಿ ಬೀಳ್ತಾ ಇದೆ. ಇದು ಪರ್ಫೆಕ್ಟ್ ಆಗಿದೆ. ಹಿಟ್ಟು ಸ್ವಲ್ಪ ಮಂದವಾಗಿದ್ರೇ ಒಳ್ಳೆಯದು. ಈಗ ಬೂಂದಿನ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಈ ಬೂಂದಿನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೂತು ತೂತ ಇರೋಂತಹ ಸೌಟ್ಗಳನ್ನು ತಗೊಂಡಿದ್ದೀನಿ. ನನ್ನ ಹತ್ರ 3-4 ಇದೆ. ಸೊ ಯಾವುದ್ರಲ್ಲಿ ಬೇಕಾದರೂ ಮಾಡ್ಕೋಬೋದು. ಇಲ್ಲ ಅಂದರೆ ಈ ಥರ ಕೊಬ್ಬರಿ ಮಣೆ ಇರುತ್ತಲ್ಲ, ಕೊಬ್ಬರಿ ತುರಿಯೋ ಮಣೆ, ಅದರಲ್ಲಿ ಕೂಡ ಮಾಡ್ಕೋಬೋದು. ಹಿಟ್ಟಿನ ಕನ್ಸಿಸ್ಟೆನ್ಸಿನ ಇನ್ನೊಂದು ಸಲ ನೋಡ್ಕೊಳ್ಳಿ. ಹಿಟ್ಟು ಎಷ್ಟು ಚೆನ್ನಾಗಿ ಮಂದವಾಗಿದೆ. ತುಂಬ ಹೊತ್ತು ಬೀಟ್ ಮಾಡಿದ್ರೆ ಈ ಥರ ಇರುತ್ತೆ. ಈಗ ಒಂದು ಸೌಟಾಗುವಷ್ಟು ಹಿಟ್ಟನ್ನು ತಗೊಂಡು ಈ ಥರ ನೀಟಾಗಿ ಸೌಟನ್ನು ಸವರಿ ತಗೋಬೇಕು. ಇಲ್ಲ ಅಂದರೆ ಗ್ಯಾಸಿನ ಕಟ್ಟೆ ಎಲ್ಲ ಹನಿ ಹನಿಯಾಗಿ ಬಿದ್ದುಬಿಟ್ಟಿರುತ್ತೆ. ಎಣ್ಣೆ ಚೆನ್ನಾಗಿ ಕಾದಿದೆ, ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ನಿಧಾನಕ್ಕೆ ಬಿಡಬೇಕು, ಮಧ್ಯದಲ್ಲಿ ಇಟ್ಕೊಂಡು ಹೈಟಲ್ಲಿ ಇಟ್ಕೋಬೇಕು. ಒಂದು ಸ್ವಲ್ಪ ಸೌಟನ್ನು ಒಂದೇ ಕಡೆ ಹಾಕಕ್ಕೆ ಹೋಗಬೇಡಿ, ಜಾಸ್ತಿನೂ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಎಣ್ಣೆ ಚೆನ್ನಾಗಿ ಕಾದಿದ್ರೆ ಈ ಥರ ಹಿಟ್ಟು ಎಣ್ಣೆಲಿ ಬಿದ್ದ ತಕ್ಷಣವೇ ಮೇಲೆ ಬಂದ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟೊಂದು ಪರ್ಫೆಕ್ಟಾಗಿ ಬರ್ತಾ ಇದ್ದಾವೆ ಅಂತ. ಒಂದೇ ಶೇಪಲ್ಲಿ ರೌಂಡಕ್ಕೆ ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನು ತುಂಬ ಹೊತ್ತು ಫ್ರೈ ಮಾಡ್ಕೋಬಾರ್ದು. ನಾವಿಲ್ಲಿ ಸ್ವೀಟ್ ಬೂಂದಿನ ಮಾಡ್ತಾ ಇರೋದ್ರಿಂದ ಒಂದು 30-40 ಸೆಕೆಂಡ್ ಆ ಕಡೆ ಈ ಕಡೆ ಫ್ರೈ ಮಾಡಿಕೊಂಡು ತೆಗೆದುಬಿಡಬೇಕು. ಖಾರ boondi ಮಾಡೋದಿದ್ರೆ ಗರ್ಗರಿಯಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ, ಫ್ರೈ ಮಾಡಿದ್ದಾದ ನಂತರ ಈ ಥರ ಸಣ್ಣ ಸಣ್ಣ boondi ಕಾಳುಗಳು ಅಲ್ಲೇ ಉಳ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಬೇಗ ತೆಗಿಯೋಕೆ ಬರಲ್ಲ, ಎಣ್ಣೆ ತುಂಬ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಈ ಥರ ಟೀನ ಸೋಸೋ ಜಾಡಿ ಇರುತ್ತಲ್ವ, ಅದರಲ್ಲಿ ನೀಟಾಗಿ ಎಲ್ಲನೂ ತೆಗೆದು ಎಣ್ಣೆನ ಕ್ಲೀನ್ ಮಾಡ್ಕೋಬೋದು. ಮತ್ತು ಒಂದು ಸಲ ಹಾಕಿದ ನಂತರ ಬೂಂದಿನ ಇನ್ನೊಂದು ಸಲ ನಾವು ಆ ಸೌಟಲ್ಲೇ ಹಾಗೆ ಹಾಕಬಾರ್ದು. ಪ್ರತಿ ಸಲ ನಾವು ಫ್ರೈ ಮಾಡಬೇಕಾದ್ರೂ boondi ಸೌಟನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡೇ ತಗೋಬೇಕು.
ಇಲ್ಲ ಅಂದರೆ boondi ನೀಟಾಗಿ ಬರೋದಿಲ್ಲ, ಶೇಪ್ಲೆಸ್ ಆಗಿಬಿಡುತ್ತೆ. ಇವಾಗ ನೋಡಿ, ಎಣ್ಣೆಲಿ ಮತ್ತೊಂದು ಸಲ boondi ಹಾಕಿ ತೋರಿಸ್ತಾ ಇದ್ದೀನಿ. ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು, ಫ್ಲೇಮ್ ಕೂಡ ಹೈಯಲ್ಲೇ ಇಟ್ಕೊಂಡಿರಬೇಕು. boondi ಕಾಳುಗಳನ್ನೆಲ್ಲ ಹಾಕಿದ ನಂತರ ಫ್ಲೇಮ್ನ ಕಡಿಮೆ ಮಾಡ್ಕೋಬೇಕು. ಎಣ್ಣೆಗೆ ಹಿಟ್ಟು ಬಿದ್ದ ತಕ್ಷಣವೇ ಎಷ್ಟು ಚೆನ್ನಾಗಿ ಉಂಡೆ ಉಂಡೆ ಆಗಿ ಬರ್ತಾಯಿದೆ ನೋಡಿ, ನೀಟಾಗಿ ಒಂದೇ ಶೇಪಲ್ಲಿ ಬರುತ್ತೆ. ಹಿಟ್ಟು ತೆಳುವಾಗ್ಬಿಟ್ರೆ ಆ boondi ಕಾಳಲ್ಲಿ ತೂತು ತೂತ ಆಗಿಬಿಡುತ್ತೆ, ಅದು ಚೆನ್ನಾಗಿ ಶುಗರ್ ಸಿರಪ್ನ ಹಿಡ್ಕೊಳ್ಳೋದಿಲ್ಲ, ಒಳಗಡೆ ಜ್ಯೂಸಿ ಆಗಿರೋದಿಲ್ಲ. ಹಾಗಾಗಿ ಹಿಟ್ಟನ್ನು ಸ್ವಲ್ಪ ಮಂದವಾಗಿ ಕಲಸ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಗೊಳ್ಳಿ. ಇದೇ ಥರ ನಾನು ಎಲ್ಲ boondi ಕಾಳುಗಳನ್ನು ಫ್ರೈ ಮಾಡ್ಕೊಂಡು ತಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಈಗ ಶುಗರ್ ಸಿರಪ್ನ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ 2 ಕಪ್ ಕಡಲೆ ಹಿಟ್ಟು ತಗೊಂಡಿದ್ನಲ್ವ, ಅದಕ್ಕೀಗ 1.5 ಕಪ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. 1.5 ಕಪ್ ಆಗುವಷ್ಟು ಸಕ್ಕರೆ ಸರಿ ಹೋಗುತ್ತೆ. ಇದಕ್ಕೆ 3/4 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಸಕ್ಕರೆ ಕರಗಿ ಆದಮೇಲೆ ಒಂದು 4ರಿಂದ 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಸಕ್ಕರೆನ ಬೆಳ್ಳಗೆ ಮಾಡೋದಕ್ಕೆ ತುಂಬ ಕೆಮಿಕಲ್ ಹಾಕಿರ್ತಾರೆ. ಅದರಿಂದ ಈ ಸಕ್ಕರೆ ಪಾಕಕ್ಕೆ ಒಂದು 3-4 ಚಮಚ ಆಗುವಷ್ಟು, ಸಣ್ಣ ಚಮಚ ಆಗುವಷ್ಟು ಹಾಲನ್ನು ಸೇರಿಸಿದ್ರೆ ಮೇಲ್ಗಡೆ ತುಂಬ ನೊರೆ ಬರುತ್ತೆ. ನೋಡ್ತಾ ಇದ್ದೀರಲ್ವ, ಆ ಥರ ನೊರೆನ ತೆಗೆದುಬಿಟ್ರೆ ಅದರಲ್ಲಿರುವಂತಹ ಕಲ್ಮಶ ಎಲ್ಲ ಹೋಗಿ ಶುಗರ್ ಸಿರಪ್ ತುಂಬಾ ಕ್ಲಿಯರಾಗಿ ಕಾಣಿಸುತ್ತೆ. ಇವಾಗ ನೋಡಿ, ಎಲ್ಲ ನೊರೆನೂ ತೆಗೆದಿದ್ದೀನಿ. ಈಗ ಶುಗರ್ ಸಿರಪ್ನ ಚೆಕ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೆಳೆ ಎರಡೆಳೆ ಅಂತ ಏನೂ ಇಲ್ಲ, ಎಳೆ ಪಾಕ ಬೇಡ, ಜಸ್ಟ್ ಅಂಟಂಟಾದರೆ ಸಾಕು, ಅಂಟು ಪಾಕ ತಗೋಬೇಕು. ಈಗ ಇದಾಗಿದೆ. ಇದಕ್ಕೆ boondi ಕಾಳುಗಳನ್ನು ಸೇರಿಸ್ತಾ ಇದ್ದೀನಿ. boondi ಕಾಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಬೇಕು. ಮತ್ತು ತುಂಬ ಹೊತ್ತು ಕುದಿಸಿದ್ರೆ ಗಟ್ಟಿ ಆಗಿಬಿಡುತ್ತೆ, boondi ಜ್ಯೂಸಿಯಾಗಿ ಇರೋದಿಲ್ಲ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ್ದಾಯಿತು. ಈಗ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ boondi ಕಾಳುಗಳು ಕಾಣಿಸ್ತಾ ಇದೆ ಅಲ್ವಾ, ಒಂದೇ ಶೇಪಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಕುಟ್ಟಿ ಪುಡಿ ಮಾಡಿರೋಂತಹ 4ರಿಂದ 5 ಏಲಕ್ಕಿನ ಸೇರಿಸ್ತಾ ಇದ್ದೀನಿ ಸಿಪ್ಪೆ ಸಮೇತ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ 1 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಬಿಸಿ ಆದ ನಂತರ 5 ಲವಂಗನ ಸೇರಿಸ್ತಾ ಇದ್ದೀನಿ. ಲವಂಗದ ಫ್ಲೇವರು ಸ್ವೀಟ್ ಬೂಂದಿಗೆ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಅದಾದಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಕಪ್ಪು ದ್ರಾಕ್ಷಿನೂ ಕೂಡ ತಗೊಂಡಿದ್ದೀನಿ. ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು, ತುಂಬ ಕಲರ್ ಚೇಂಜ್ ಆಗೋದು ಬೇಡ, ಇಷ್ಟಾದರೆ ಸಾಕು. ಈಗ ಇದನ್ನು ತಗೊಂಡು ಮಿಕ್ಸ್ ಮಾಡಿಟ್ಟಿದ್ವಲ್ಲ ಬೂಂದಿಗೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಲಿಡ್ನ ಕ್ಲೋಸ್ ಮಾಡಿ ಕನಿಷ್ಠ ಅಂದರೂ ಇದನ್ನು 1ರಿಂದ 2 ಗಂಟೆ ಹಾಗೆ ಬಿಡಬೇಕು. ಮಾರನೇ ದಿನ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಇದು ಮಿಕ್ಸ್ ಮಾಡಿ 1-2 ಗಂಟೆ ಹಾಗೆ ಬಿಟ್ಬಿಡ್ತೀನಿ. 2 ಗಂಟೆ ಆಗಿದೆ, ನೋಡ್ತಾ ಇದ್ದೀರಲ್ವಾ? ಆ ಶುಗರ್ ಸಿರಪ್ನ ಕಂಪ್ಲೀಟಾಗಿ boondi ಕಾಳು ಅಬ್ಸರ್ವ್ ಮಾಡ್ಕೊಂಡಿದೆ. ತುಂಬಾ ಜ್ಯೂಸಿ ಆಗಿದೆ ಒಳಗಡೆ, ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಸಲ ಹಬ್ಬಕ್ಕೆ ನೀವು ಕೂಡ ನಿಮ್ಮ ಮನೆಗಳಲ್ಲಿ sweet boondi recipe ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ. Bye friends, thank you.